ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ ಮಧ್ಯಾಹ್ನ ನಾಲ್ಕು ಆಗೈತೆ ರೀ. ಇವಾಗ ಲಾಗ್ ಕಂಟಿನ್ಯೂ ಮಾಡ್ತಿದ್ದೆ. ಇವತ್ತು ಮಧ್ಯಾಹ್ನದ ವಿಡಿಯೋ ಮಾಡತ್ತಿದ್ದೆ, ಯಾಕೆಂದ್ರೆ ನಮ್ಮ ಚೆನ್ನಮ್ಮ ಬೇರೆ ಮನ್ಯಾಗ ಇದ್ದೇಳ್ರಿ ಇವತ್ತು ವಿಡಿಯೋ ಮಾಡ್ಲಿಕ್ಕೆ. ಆ ವಿಡಿಯೋ ಮಾಡ್ಕಂತೇಳಿ ಏನೇ ಇಲ್ಲ, ಯಾಕಂದ್ರೆ ಜಾತ್ರೆ ಆದಮೇಲೆ ಸಾಲಿ ಶುರು ಆಗೈತಲ್ರಿ. ಶುರು ಆದಮೇಲೆ ಜಾಸ್ತಿ ಜನ ಹುಡುಗರೇನೋ ಬಂದಿದ್ದಿಲ್ಲ ಅಂತ. ಹಾಗಾಗಿ ಕಿಶಿಂದ ದೊಡ್ಡನೆ ಅವ್ರಿಗೆ ಮಧ್ಯಾಹ್ನದಾಗ ಒಂದಕ್ಕೆ ಎರಡಕ್ಕೆ ಅಷ್ಟಿಗೆ ಬಿಟ್ಟರು, ಅವಾಗೆ ಬಂದಾಳ. ಇವಾಗ ನಾನು ಒಂದಿಷ್ಟು ಎಲ್ಲ ಸೀರೆಗಳು ಮತ್ತು ಹೊಸ ಹೊಸ ಬಟ್ಟೆಗಳೆಲ್ಲ ಜಾತ್ರೆ ತೆಗೆದಿದ್ನಲ್ರಿ, ಅದೆಲ್ಲ ತೆಗೆದು ಇಡಬೇಕಾದ್ರಂತೂ ತೆಗೆದಿಡೋದಾಗಿಲ್ಲ, ಅದಕ್ಕೆ ಇವಾಗ ತೆಗ್ಲಿಕತ್ತಿದ್ದೆ. ಹಾಂ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಅಂತೂ ಸ್ಕಿಪ್ ಮಾಡ್ದೇನೆ ನೋಡಿರಿ. ಇವಾಗ ಇದೆಲ್ಲ ಬಟ್ಟೆ ಎಲ್ಲ ತೆಗೆದು ಇಟ್ಕೇಸಿಂದ, ಯಾಕಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡತ್ತಿದ್ರು ನಾನು ಇವತ್ತು. ಡೈಲಿ ಹೊಲಕ್ಕೆ ಹೋಗ್ಬೇಕಾದ್ರಂತೂ ಏನೋ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ಬೇಕಂದ್ರಂತೂ ಡೈಲಿ ಆ ಥರ ಅಂತೂ ಆಗಂಗಿಲ್ಲ ರೀ. ಸುಮ್ಮನೆ ಅಲ್ಲಿದೆಲ್ಲ ಇಡೋದು ಹೋಗೋದಾಗ್ತದ. ಹಾಗಾಗಿ ಇವತ್ತು ನಾನು ಹೊಲಕ್ಕೆ ಹೋಗಿದ್ದಿಲ್ಲ ರೀ. ಜಾತ್ರೆ ಆದಮೇಲೆ ಎರಡು ದಿವಸ ಆಯ್ತು ರೀ ನಾನು ಹೊಲಕ್ಕೆ ಅಂತೂ ಹೋಗಿದ್ದಿಲ್ಲ. ಹಾಗಾಗಿ ಎಲ್ಲ ಬಟ್ಟೆ ಅದು ಜಾಸ್ತಿ ಎಲ್ಲ ಕಡೆಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಬಟ್ಟೆಗಳೆಲ್ಲ ಉಳಿದಿದ್ವು. ಹಾಗಾಗಿ ಕೇಸಿಂದು ಎಲ್ಲ ಯಾವ್ಯಾವ ಎಕ್ಸ್ಟ್ರಾ ಅದಾವು ಹೊಸ ಹೊಸ ಬಟ್ಟೆಗಳೆಲ್ಲ ನಾನು ಕಬಾಡ್ನ್ಯಾಗ ಹಾಕಿ ತೆಗೆದಿಟ್ಟಿದ್ದೆ ಜರಾಗಿಟ್ಟು. ಇನ್ನು ಮಿಕ್ಕಿರೋಂಥ ಬಟ್ಟೆ ಎಲ್ಲ ನಾನು ಒಂದು ಗಟ್ನೆ ಕಟ್ಕೇಸಿಂದ ಒಂದು ಸೈಡಿಗೆ ಎತ್ತಿಟ್ಟಿದ್ರಿ. ಯಾಕೆಂದ್ರೆ ಮನೆ ಎಲ್ಲ ಭಾಳ ಅಂದ್ರೆ ಭಾಳ ಎಲ್ಲ ಅಲ್ಲಿದಲ್ಲೇ ಬಿದ್ದುಬಿಟ್ಟಿತ್ತು. ಮಧ್ಯಾಹ್ನದಾಗ ಮುಂಜಾನೆ ಮಾಡ್ಬೇಕಾದ್ರಂತೂ ಮುಂಜಾನೆ ಒಂದು ಸ್ವಲ್ಪ ಕೆಲಸ ಅಂತೂ ಭಾಳ ಇತ್ತು ನನಗೆ. ಇವೆಲ್ಲ ಅಡ್ಗೆ ಕೆಲಸ ಅಂತೂ ಭಾಳಷ್ಟು ಲೇಟಾಗಿತ್ತು ಇವಾಗ. ಇವಾಗ ಅದಕ್ಕಾಗಿ ಆ ಹುಡುಗರು ಬರದ್ರಾಗ ಬಡ ಬಡ ಅಂತೂ ಎಲ್ಲ ಕ್ಲೀನ್ ಮಾಡ್ಕೇಸಿಂದ ಕಸ ಹೊಡೆದು ಬಿಟ್ರೆ ಆಯ್ತು ಅಂತ ಹೇಳ್ಕೇಸಿಂದ ಈಗ ಮಾಡತ್ತಿದ. ಯಾಕಂದ್ರೆ ನಮ್ಮ ಜೆಟ್ಟು ಬಂದಂದ್ರೆ ಆಯ್ತು ರೀ ಎಲ್ಲ, ಮತ್ತು ನಾವು ಎಷ್ಟು ಹತ್ತಿ ಹತ್ತಿಟ್ರು ಮತ್ತು ಅವನು ಬಂದಂದ್ರೆ ಎಲ್ಲ ಎಲ್ಲೆಲ್ಲಿರ್ಬೇಕು ಅಲ್ಲೆಲ್ಲ ಮಾ ಇಟ್ಬಿಡ್ತಾನೆ ಅವಕ್ಕೆಲ್ಲ. ಇನ್ನೊಂದು ಏನಪ್ಪ ಅಂದ್ರೆ ಒಂದಿಷ್ಟು ಬಂದಿರೋಂಥ ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ ರೀ ನಾನು. ಯಾಕಂದ್ರೆ ಇಂಗ್ಲೀಷ್ ಒಳಗೆ ಬಂದಿರೋ ಕಮೆಂಟಿಗೆ ಜಾಸ್ತಿ ರಿಪ್ಲೈ ಕೊಡೋಂಗಿಲ್ಲ ನಾನು. ಯಾಕಂದ್ರೆ ನನಗೆ ಎಷ್ಟು ಇಂಗ್ಲೀಷ್ ಒಳಗೆ ಇದ್ರ ಕಮೆಂಟಿಗೆ ರಿಪ್ಲೈ ಕೊಡ್ತೀನಿ, ನನಗೆ ಎಷ್ಟು ತಿಳಿದಿರುತ್ತೋ ಅಷ್ಟಕ್ಕೆ ನಾನು ರಿಪ್ಲೈ ಕೊಟ್ಟಿರ್ತೀನಿ. ಇನ್ನೊಂದು ಬರಿಯಾಗಿದ್ದರಂಥ ಕಮೆಂಟಿಗೆ ನಾನು ರಿಪ್ಲೈ ಕೊಡೋಂಗಿಲ್ಲ. ಹಾಗಾಗಿ ನಾನು ಇನ್ನೊಂದಿಷ್ಟು ಕಮೆಂಟ್ಗಳು ಉಳ್ದಾವ, ಆದರೆ ಏನಪ್ಪ ಕಮೆಂಟ್ ಹಾಕಿದ್ರು ರಿಪ್ಲೈನೇ ಮಾಡೋಂಗಿಲ್ಲ ಅಂತೇಳಿ ಹಿಂಗೆ ಈ ಥರ ಏನೋ ಅಂದ್ಕೊಳಕ್ಕೆ ಹೋಗಬೇಡ್ರಿ. ನಾನು ನನಗೆ ಎಷ್ಟು ಆತೋ ಅಷ್ಟೇ ವಿಡಿಯೋ ಕಮೆಂಟಿಗೆ ರಿಪ್ಲೈ ಕೊಟ್ಟಿರ್ತೀನಿ. ಮತ್ತು ಕನ್ನಡದಲ್ಲಿರೋಂಥ ಕಮೆಂಟಿಗಂತೂ ಒಂದೆರಡೇ ದಿನದಾಗ ರಿಪ್ಲೈ ಕೊಟ್ಟಿರ್ತೀನಿ ರೀ ನಾನು. ಇವಾಗ ಇಲ್ಲಿ ಬಂದು ಮ್ಯಾಲಂತೂ ನಮ್ಮ ಮುತ್ತೆಯವ್ರದ್ದು ಫೋಟೋ ಐತ್ರಿ ಇದು. ಅಂದ್ರೆ ನಮ್ಮ ಅವ್ರು ನಮ್ಮ ಮುತ್ತೆಯಾರಲ್ರಿ, ನಾನಂತೂ ಮುತ್ತೆ ಅಂತೇಳಿ ಕರಿತೀನಿ. ಆಚೆಗಡಿದವ್ರದ್ದು ಎಡ ಆಚೆಗಡೆ ಬಲಕ್ಕೆ ಸೈಡಿದವರು ಅವ್ರ ಅಪ್ಪವ್ರಿ, ನಮ್ಮ ಮುತ್ತೆಂದು ಅಪ್ಪ, ಈಚೆಗಡೆ ಅವ್ರ ಕಾಕ. ಮಧ್ಯದಲ್ಲಿ ನಡ್ಬರ್ಕ ಗಣಪತಿ ಫೋಟೋ ಐತ್ರದು. ಮನೆ ಜಾತ್ರೆಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆವಲ್ರಿ ನಾವು, ಹಾಗಾಗಿ ಎಲ್ಲ ಫೋಟೋಗಳೆಲ್ಲ ತೆಳಗಿಟ್ಬಿಟ್ಟಿದ್ದೆವು, ತೆಗೆದು ಬಿಟ್ಟಿದ್ದೆವು ದಿವಸದ ಮಾಡೋ ಟೈಮಿಗೆ. ಮತ್ತೊಮ್ಮಿಗೆ ಎತ್ತಿ ಇಡಬೇಕಾದ್ರಂತೂ ಆಗಿದ್ದಿಲ್ಲ ಅದು.
ಹಂಗಾಗಿ ಕೇಸಿಂದ ಇವಾಗ ಅವೆಲ್ಲ ಫೋಟೋ ಎಲ್ಲ ಜೋಡಿಸ್ಕೇಸಿಂದ ಮ್ಯಾಲ ಇಟ್ಬಿಟ್ಟು ಸೈಡಿಗೆ ಇಟ್ಕೇಸಿಂದ ಇವಾಗ ಇದಿಷ್ಟು ಕಸ ಹೊಡ್ಲಿತ್ತೀನಿ ರೀ. ಇದಿಷ್ಟು ಕಸ ಹೊಡೆದ ಮೇಲಂತೂ ನಾ ಒಂದಿಷ್ಟು ಭಾಂಡೆ ಜಾಸ್ತಿ ಕುಂತೇವ್ರಿ, ಅದಿಷ್ಟು ಭಾಂಡೆ ತಿಕ್ಕಬೇಕು. ಅವರೂ ಹೊಲಕ್ಕೆ ಹೋಗಿದ್ರು ಮುಂಜಾತಂತೂ, ಮುಂಜಾನೆ ದೌಡನೆ ಹೋಗಿದ್ರು ಅವ್ರು. ಒಂದು ಸ್ವಲ್ಪ ಗೋಧಿಗೆ ಒಂದು ಜಮೀನಿಗೆ ಗೋಧಿಗೆ ನೀರು ಬಿಡೋದು ಅಂತ ಹೇಳ್ಕೇಸಿಂದ ನಾನು ಯಾವತ್ತಾದರೂ ಒಂದಿನ ಯಾವತ್ತಾದರೂ ಒಂದಿನ ಮನ್ಯಾಗ ಇರ್ಬೋದು ರೀ ನಾನು, ಆದ್ರೆ ಅವರಂತೂ ಒಟ್ಟು ಒಂದಿನ ಬಿಡೋ ಹಂಗಿಲ್ಲ. ಯಾಕಂದ್ರೆ ಎರಡು ಎತ್ತುಗಳು ಬೇರೆ ಅವಲ್ರಿ. ಹಂಗಾಗಿ ಕೇಸಿಂದ ಎಷ್ಟು ಬೇಸ್ರ ಬಂದ ದಂಧೆ ಮಾಡ್ಲಿಕ್ಕಂದ್ರೂ ಆದ್ರೆ ಎರಡು ಎತ್ತುಗಳು ಕುಂತಿರ್ತಾವಲ್ಲ ರೀ ಅವ್ರ ಪಾಲಿಗೆ ಮುಂಜಾನೆ ಹೊತ್ತಾಗ ಯಾವಾಗ ಬರ್ತಾವೆ ಯಾವಾಗ ಬರ್ತಾರಂತೇಳಿ ಕುಂತಿರ್ತಾವೆ. ಹಂಗಾಗಿ ಕೇಸಿಂದ ಮುಂಜಾನೆ ದೌಡನೆ ಹೋದ್ರೆ ಆಕ್ರಿ ಎತ್ತುಗಳಿಗೆ ನೀರ ಮೇವರೆ ಮಾಡೇ ಬರ್ಬೇಕು ಅವರು. ಅದಕ್ಕೆ ಲೈಟ್ ಬೇರೆ ಬರ್ತಾವೆ, ಹಕ್ರಾಗ ಬರ್ತಾವಲ್ಲ ರೀ. ಇನ್ನು ಈಗ ಸೋಮವಾರ ಮನೆ ಬದಲಾಗಿದ್ದವು ಕರೆಕ್ಟ್ ಬರ್ತಾವೆ. ಅದಿಷ್ಟು ಜೇವಿ ನೀರಿಗೆ ಬಂದ ಮತ್ತು ಗೋಧಿ ನೀರಿಗೆ ಬಂದದ, ಅದಿಟ್ಟು ನೀರು ಉಣಿಸ್ತೀನಿ ಅಂತ ಹೇಳ್ಕೇಸಿಂದ ಹೋಗಿದ್ರು ಅವರು. ನಾನು ಹೋಗ್ಬೇಕಂದಿದ್ರಿ, ಯಾಕೋ ಮನ್ಯಾಗ ಕೆಲಸನೂ ಭಾಳ ಇತ್ತು, ಒಂದು ಸ್ವಲ್ಪ ಬೀಸ್ಕೊಂಬರೋದಲ್ಲಿ ಇದೆಲ್ಲ ಮನೆ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದಿತ್ತು. ಜಾತ್ರೆಯಾಗ ತೆಗ್ದಿರೋಂಥವು ಅಷ್ಟೆಲ್ಲ ಬಟ್ಟೆ ಅದೆಲ್ಲ ಎಲ್ಲಿದಲ್ಲೇ ಬಿದ್ದುಬಿಟ್ಟಿವ್ರಿ. ಹಂಗಾಗಿ ಕೇಸಿಂದ ನಾನು ಇವತ್ತೇನು ಬರಂಗಿಲ್ಲ ಅಂತ ಹೇಳ್ಕೇಸಿಂದ ಹೋಗ್ಲಿಲ್ಲ ನಾನು. ಇವಾಗ ಬೀಸ್ಕೊಂಬಂದಿದ್ರೆ ಮುಂಜಾನೆ ಬೀಸ್ಕೊಂಬಂದಿಟ್ಟಿದ್ದೆ. ಇವಾಗಂತೂ ಇದಿಷ್ಟು ಕಸ ಹೊಡೆದ ಸಂಜೆಗಿನ ಏನು ನೋಡ್ಬೇಕು ರೀ, ಅಡುಗೆ ಏನೇನು ಮಾಡ್ಬೇಕಂತ ಹೇಳ್ಕೇಸಿಂದ ಮುಂಜಾನೆ ನಾನು ಚಪಾತಿ ಮಾಡಿದ್ರಿ. ಇವತ್ತಂತೂ ಅಡುಗೆ ವಿಡಿಯೋನ ಜಾಸ್ತಿ ಮಿಕ್ಸ್ ಮಾಡಿಲ್ಲ ನಾನು, ಈ ವಿಡಿಯೋದಾಗಂತೂ ಅಪ್ಲೋಡ್ ಮಾಡಿಲ್ಲ. ಸಂಜೆಗೆ ಒಂದಿಷ್ಟು ರೆಸಿಪಿ ಮಾಡೀನಿ ರೀ, ಏನೋ ಒಂದು ಲಾಸ್ಟ್ ಎಂಡ್ ವಿಡಿಯೋದಾಗ ತೋರಿಸ್ತೀನಿ. ಇದಿಷ್ಟು ಕಸ ಹೊಡ್ಕಸಿಂದ ಅದೊಂದು ಬೊಗಣಿ ಒಂದು ಮನೆ ತೊಗೊಂಡು ಬಿಟ್ಟಿದ್ರದು, ನನಗೊಂದು ವಿಡಿಯೋನೇ ಮಾಡೀನಿ ರೀ ಅದ್ರದ್ದು. ಅದಕ್ಕೆ ಒಂದು ಐದಾರು ಕೊಡ ಹಿಡಿತದ್ರದು, ತಳಗೆ ಇಟ್ಟುಬಿಟ್ಟಿದ್ರು ಮನೆ ಎಲ್ಲ ಮನೆ ಕ್ಲೀನ್ ಮಾಡ್ಯಾಳಿಗೆ ಎತ್ತಿಡ್ಬೇಕು ಮ್ಯಾಲಂದ್ರೆ, ಯಾಕಂದ್ರೆ ಬಾಟಾದ ಮೇಲೆ ಅದು ಏನೂ ಹಿಡಿಯಂಗಿಲ್ಲ ರೀ ಅದು ಬೊಗಣಿ ದೊಡ್ಡದ ರೀ, ಬಾಟ ಅಂತೂ ಸಣ್ಣವು ಇವು ಅಷ್ಟೇ ಸಣ್ಣ ಸಣ್ಣ ಸಾಮಾನು ಇಷ್ಟೇ ನಡೀತಾವೆ ಬಾಟಾದ ಮೇಲೆ. ಮತ್ತು ಅದ್ರಾಗ ಬೇರೆ ವಜ್ಜಿ ಇದ್ದೀವಿ ಸಾಮಾನು ಏನು ಇಟ್ಟರು ನಡೆಯಂಗಿಲ್ಲ, ಯಾಕಂದ್ರೆ ಇದು ಮೆಂಟ ಇದ್ರದ್ದು ಎಲ್ರದು ಪರ್ಸಿಗೆ ಮ್ಯಾಲ ಮತ್ತು ಕವರ್ ನಮ್ಮನ ಎಲ್ಲ ಸಿಮೆಂಟ್ ಹೊಡ್ದು ಮಾಲು ಹೊಡೆದ ಪ್ಯಾ ಇದು ಮಾಡಿಬಿಟ್ಟಿದ್ರು. ಹಾಗಾಗಿ ಈ ಥರ ವಜ್ಜಿ ಸಾಮಾನು ಅದು ಏನು ಇಡ್ಲಿಕ್ಕೆ ಬರಂಗಿಲ್ಲ ಅಲ್ಲಿ. ಹಾಗಾಗಿ ಬೊಗಣಿ ತೊಳೆದ ಮತ್ತು ನಾನು ಇಲ್ಲೇ ಸೈಡಿಗೆ ಹೊರಗೆ ಟಬ್ ಹಾಕಿಬಿಟ್ಟಿದ್ದೆ, ಎತ್ತಿ ಅಲ್ಲಿ ಮ್ಯಾಲ ಚೀಲದ ಮೇಲೆ ಇಟ್ರೈತೆ ಅಂತೇಳಿ ಕೇಸಿಂದ. ಈ ಬೊಗಣಿ ಅಂತೂ ಭಾಳಷ್ಟು ದೊಡ್ಡದೈತ್ರಿ ಅದು. ಈ ಕಾರ್ಯಕ್ರಮದಾಗ ಏನು ಮಾಡ್ತಾರಲ್ರಿ ದೇವ್ರ ತಿಂಡ್ರೆ ಆ ಥರದ ಬೊಗಣಿನೇ ಇತ್ತು. ಈ ಥರದ ಬೊಗಣಿ ಸಣ್ಣ ಸಣ್ಣ ಇದ್ರೆ ನನ್ನ ಬೆಳಕ ಬೊಗಣಿ ಒಟ್ಟಗಲ್ಲಿ ಈ ಥರದ ದೊಡ್ಡದಿದ್ದಿಲ್ಲ. ಹಾಗಾಗಿ ಕೇಸಿಂದ ಒಂದು ಇರ್ಬೇಕಂತೇಳಿ ಕೇಸಿಂದ ಅದೊಂದು ತೊಗೊಂಡಿದ್ರು. ಅದಕ್ಕೆ ನಾಲ್ಕು ಸಾವಿರದ ಮೇಲೆ ಒಂದು ಸ್ವಲ್ಪ ಕೊಟ್ಟಿದ್ರಂತ್ರಿ ರೊಕ್ಕ. ಅಷ್ಟು ಕೊಟ್ಟು ಕೇಸಿಂದ ಅದೊಂದು ಬೊಗಣಿ ತೊಗೊಂಡಿದ್ರು. ಒಂದು ಈ ಸಣ್ಣ ಸೈಜ್ ಕೊಡ ಇರ್ತಾವಲ್ಲ ರೀ ಪಂದ್ರ ಲೀಟ್ರದ, ಆ ಥರದ ಕೊಡಲಿಂತ ಒಂದು ಆರು ಕೊಡ ಹಿಡಿತದದು. ಇವಾಗ ಎಲ್ಲ ಒಳಗಿನ ರೂಮೆಲ್ಲ ಪೂರ್ತಿಯಾಗಿ ಕ್ಲೀನ್ ಐತ್ರಿ. ಸಾಲಿ ಹುಡುಗರಂತೂ ಇನ್ನೂ ಬಂದಿಲ್ಲ. ಈಗ ಇನ್ನೇನು ಗಂಟೆ ಹೊಡಿತದ ಎಷ್ಟಕ್ಕಂದ್ರೆ ನಾಲ್ಕು ನಾಲ್ಕೂವರೆಗೆ ಅದು ಬಿಡ್ತದ್ರಿ ಅವರು. ಅವ್ರು ಬರೋದ್ರಾಗಂತೂ ಇದೆಷ್ಟೇ ಎಲ್ಲ ಬಡ ಬಡ ಆಗಿ ಕ್ಲೀನ್ ಮಾಡಿಬಿಡ್ಬೇಕಂತ ಅಂದ್ಕೊಂಡು, ಯಾಕಂದ್ರೆ ಬಂದ್ರೆ ಅಂದ್ರೆ ಅಂತೂ ನಮ್ಮ ಜಟ್ಟು ಮನ್ಯಾಗಿದ್ರೆ ನಾವು ಮನ್ಯಾಗಿದ್ರಂತ್ರ ಆಯ್ತು ರೀ ಜಟ್ಟೊಂದು ಏನೋ ನಾವು ಇದ್ದಿಲ್ಲ ಅಂದ್ರೆ ಅಂತ ಸುಮ್ಮ ಬಂದು ಸುಮ್ಮ ಹೋಮ್ ವರ್ಕ್ ಮಾಡ್ಕೋತ ಕುಂತಿರ್ತಾನೆ. ಇವಾಗ ಇದಿಷ್ಟು ಕಸ ಹೊಡೆದ ಕೇಸಿಂದ ಅಂಗಳದ ಒಂದು ಸ್ವಲ್ಪ ಕಸ ಹೊಡಿಬೇಕಾಗೈತೆ ರೀ. ಯಾಕಂದ್ರೆ ಮ್ಯಾಲ ಅದು ಗಿಡ ಅದಲ್ರಿ ಅದು. ಇವಾಗ ಈ ಬ್ಯಾಸ್ಗೆ ದಿನ ಬತ್ತಂದ್ರೆ ಐತ್ರಿ ಪೂರ್ತಿಯಾಗಿ ಎಲ್ಲ ತಪ್ಪಲೆಲ್ಲ ಉದುರಿ ಬಿಡ್ತದೆ, ಆ ಥರದ ಗಿಡ ಅದ ಇದು. ಹಂಗಾಗಿ ಕೇಸಿಂದ ಅದು ಗಿಡ ತೆಗಿಬೇಕಂದ್ರೆ ಗಿಡ ಅಂತೂ ಪೂರ್ತಿಯಾಗಿ ಈ ಸೈಡೇ ಬಾಗಿ ಬಿಟ್ಟಿತ್ತು ಅದು ಗಾಳಿಗೆ. ಭಾಳಷ್ಟು ಅಂದ್ರೆ ಭಾಳಷ್ಟು ಎತ್ತರ ಹೋಗೈತ್ರಿ ಅದು. ಅದ್ರಾಗ ಬೇರೆ ಪೂರ್ತಿ ಒಟ್ಟು ಹಚ್ಚಿಗಿರಂಗಿಲ್ಲ ರೀ ಎಳೆಗ ಪೂರ್ತಿ ಎಲ್ಲ ತಪ್ಪಲಾನೇ ಉದುರಿ ಬಿಡ್ತದೆ. ಎಷ್ಟೇ ಸಲ ಕಸ ಹೊಡೆದ್ರು ಭೀ ನಾವು ಕಸ ಹೊಡೆದು ಹೊಡ್ಲಾರ್ದಲ್ಲ ಹೇಗಿರ್ತದ ಆ ಥರ ಕಸ ಬಿದ್ದು ಬಿಡ್ತದೆ.
ನಾಳೆಗೆ ಮುಕ್ಕು ಮುಂದ್ ಬರ್ತದೇನ್ ಬೊಕ್ಕು ಮುಂದ್?
ಮುಂಜಾನೆ ಒಂದು ಟೈಮ್ ಬಟ್ಟೆ ಒಗೆದಾದ್ಮೇಲೆ ನಾನು ಒಂದು ಸ್ವಲ್ಪ ಕಸ ಎಲ್ಲ ಹೊಡೆದು ಬಿಟ್ಟಿದ್ರಿ.
ನಾಳೆಗ್ ಬಿ ಅಟ್ಟೆ ಮಂದಿ ಬರ್ತದ.
ಆದ್ರೂ ಇವಾಗ ನೋಡಿದ್ರೆ ಏನು ಕಸ ಹೊಡೆದ್ರೆ ಏನಿಲ್ಲಪ್ಪ ಅನ್ಬೇಕು, ಆ ಥರ ಎಲ್ಲ ಕಸ ಬಿದ್ದುಬಿಟ್ಟಿತ್ತು ಪೂರ ಎಲ್ಲ.
ಹ್ಮ್. ಮತ್ತ ನಾಳೆಗೆ ಅಟ್ ಆಟಕ್ಕೆ ಕಳಿಸ್ತದ.
ಇವಾಗ ಇದಿಷ್ಟು ಕಸ ಹೊಡಿಬೇಕ್ರಿ ಅಂಗಳ ಕಸ ಅಂತ. ನಾ ಅಂತೂ ಅಂಗಳ ಕಸ ಜಾಸ್ತಿ ಹೊಡ್ಯಂಗಿಲ್ಲ, ಗೌಡನೇ ಬಂದು ಹೊಡಿತಾನೆ. ಯಾಕೋ ಇವತ್ತು ಸಾಲಿನೂ ದೌಡ್ ಬಿಟ್ಟಿದ್ದಿಲ್ಲ ರೀ ಅವರಿಗೆ, ನಾಲ್ಕೂವರೆ ಆಗಿ ಹೋಗೈತೆ ಟೈಮ್. ಆದರೆ ಏನೋ ಸಾಲಿದಂತೂ ಬಂದಿದ್ದಿಲ್ಲ ಅವರು. ಹಂಗಾಗಿ ಕೇಸಿಂದ ಅಂಗಳ ಕಸ ಹೊಡೆದ್ರೈತೆ ಅಂತೇಳಿ ನೀರು ಹೊಡ್ಯತ್ತಿದ್ದ. ಯಾಕಂದ್ರೆ ಪೂರ್ತಿ ಒಂದು ಸ್ವಲ್ಪ ಕಸ ಹೊಡಿಬೇಕಾದ್ರೆ ಮನೆಯೆಲ್ಲ ದೂಸೋಗ್ಬಿಡ್ತದಲ್ರಿ. ಹಂಗಾಗಿ ಕೇಸಿಂದ ಒಂದಿಷ್ಟು ನೀರು ಹೊಡೆದು ಬಿಟ್ಟಿದ್ದು ಅದಕ್ಕೆ ದೂಸಿ ಏಳಂಗಿಲ್ಲ ಅಂತೇಳಿ ಕೇಸಿಂದ. ಮನ್ಯಾಗಿದ್ರಂತೂ ಪುರ್ಸೊತ್ತಿಗಿರ್ಲಾರ್ದಷ್ಟು ದಂಧೆ ಇರ್ತದೆ ರೀ. ಅದಾಗನ ಇದು ಕೆಲಸ ಇದಾಗನ ಅದು ಕೆಲಸ ಅಂತೇಳಿ ಕೇಸಿಂದ ಇನ್ನು ಹೊಲಕ್ಕೆ ಹೋಗ್ಬೇಕು ಗುಣ. ಯಾಕಂದ್ರೆ ಹೊಲಕ್ಕೆ ಹೋಗೋದಿತ್ತಂದ್ರೆ ಹೊಲಕ್ಕೆ ಹೋಗೋದಪ್ಪ ಅಂತೇಳಿ ಕೇಸಿಂದ ಬಡ ಬಡ ಮಾಡ್ಕೊಂಡು ಹೋಗೋದಾತ. ಇದು ಮನ್ಯಾಗ ಇದ್ರಂತೂ ಹಾಂ ಒಂದು ಆಗದ್ರಾಗ ಒಂದು ಇವೇ ಕೆಲಸನೇ ಇದ್ದಿರ್ತಾವೆ ರೀ. ಹಂಗಾಗಿ ಕೇಸಿಂದ ಈ ಕೆಲಸನೇ ಭಾಳ ಅಂತೇಳಿ ಕೇಸಿಂದ ನಾನು ಇವತ್ತು ಆ ಹೊಲಕ್ಕೆ ಹೋಗೋದು ನಾನೇ ಕುಂತು ಬಿಟ್ರಿ ಬರಲ್ಲ ಹೋಗ ಹೋಗ್ಬಾರ್ದು ಇವತ್ತು ಅಂತ ಕೇಸಿಂದ ಎಲ್ಲ ಮನ್ಯಾಗೆಲ್ಲ ಎಲ್ಲ ಅಲ್ಲಿ ಇದೆಲ್ಲ ಬಿದ್ದ ಅಂತ ಕೇಸಿಂದ ಅದ್ರಾಗ ಬೇರೆ ಬಿಸ್ಕೊಂಬರೋದು ಇಷ್ಟಿತ್ತಲ್ಲ ರೀ. ಹಂಗಾಗಿ ಕೇಸಿಂದ ಹೋಗ್ಲಿಲ್ಲ ನಾನು. ಇವಾಗ ಇದೆಷ್ಟೇ ಎಲ್ಲ ನೀರು ಹೊಡೆದ ಕೇಸಿಂದ ಒಂದಿಷ್ಟು ಅಂಗಳ ಕಸ ಹುಡುಗ ಬೀಳತ್ತೀರಿ ನಾನು. ಅವರು ಎಲ್ಲ ಹುಡುಗರೆಲ್ಲ ಬರ್ಲಕ್ಕೆ ಲೇಟ್ ಆದ ಅಂತ ಕೇಸಿಂದ. ನಮ್ಮ ಮುತ್ಯನೂ ಬೇರೆ ಇವತ್ತು ಇಲ್ಲೆಲ್ಲೋ ಊರಿಗೆ ಹೋಗಿದ್ರು ಅವರು. ಸಂಜೆ ಟೈಮ್ದಾಗ ಏನು ಬಂದ್ರೆ ಬರ್ತಾರೆ. ಇವತ್ತು ವಿಡಿಯೋ ಅಂತೂ ನಮ್ಮ ಚೆನ್ನಮ್ಮನೇ ಮಾಡತ್ತಿದ್ದಾಳೆ ರೀ. ವಿಡಿಯೋನು ಸರಿಯಾಗಿ ಮಾಡ್ತಾಳೆ. ಒಂದು ಸ್ವಲ್ಪ ವಿಡಿಯೋ ಕೈಯಾಗ ಹಿಡಿಬೇಕಾದ್ರಂತೂ ಈ ಥರ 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 ಅಂತೇಳಿ ನಡ್ಗಿಸ್ಬಿಡ್ತಾಳೆ ರೀ. ಹಾಗಾಗಿ ಅದಕ್ಕಾಗಿ ನಾನು ಅದ್ರಾಗ ಬೇರೆ ಒಂದು ಸ್ವಲ್ಪ ಹಾಡೋದು ಬಂತಂದ್ರೆ ವಿಡಿಯೋ ಎಲ್ಲ ಒಂದು ಸ್ವಲ್ಪ ಒತ್ತಿ ಒತ್ತರ ಇಟ್ಬಿಡ್ತೀನಿ ರೀ ಫಾಸ್ಟಾಗಿ. ಅದ್ರಾಗ ತೀರಾ ಇಷ್ಟ ವಿಡಿಯೋ ಕ್ಲಿಯರ್ ಇರ್ಲಿಲ್ಲಾರ್ದಂಗೆ ಜುಮ್ ಜುಮ್ ಹಾಳ್ಗೆಡ್ದಂಗೆ ಬರ್ತದೆ. ಅದಕ್ಕಾಗಿ ಸರಿಯಾಗಿ ಹಿಡಿಯವ್ವ ಅಂತೇಳಿ ಹೇಳಕತ್ತಿದ್ದು ಆಕಿಗೆ. ಆದ್ರೂ ಏನೋ ಒಂದು ಸ್ವಲ್ಪ ಸ್ವಲ್ಪ ಹಿಡ್ಲೇ ಸರಿಯಾಗಿ. ಇವತ್ತಿನ ಪೂರ್ತಿ ವಿಡಿಯೋ ಅಂತೂ ನಮ್ಮ ಚೆನ್ನಮ್ಮನೇ ಮಾಡಿದಾಳ್ರಿ. ಅವ್ರು ಇದ್ದಿಲ್ಲ ಮತ್ತು ಸಾಲಿಗೆ ಹೋಗಿರಂದ್ರಂತೂ ಸ್ಟ್ಯಾಂಡ್ ಮೇಲೆ ಇಟ್ಟೆ ವಿಡಿಯೋ ಮಾಡ್ತೀನಿ ನಾನು. ಅದ್ರಾಗ ಬೇರೆ ಎಷ್ಟು ಇದು ಒಂದು ಸ್ವಲ್ಪ ಕುರಿ ಕಾಲಿಗೆಲ್ಲ ಹತ್ತಿ ಚೀಲ ಎಲ್ಲ ಹೊರಗೆ ತಂದು ಹಚ್ಚಿಬಿಟ್ಟಿದ್ದೆ ರೀ. ಮನೆ ಜಾತ್ರೆ ಎಳೆದಾಗ ಎಲ್ಲ ಆ ಪಡ್ಸಲ್ಗೆಲ್ಲ ಜಾಗ ಇಲ್ಲ. ಮತ್ತು ಅದ್ರಾಗ ಬೇರೆ ಮನೆ ಕ್ಲೀನ್ ಮಾಡೋ ಟೈಮಿಗೆ ಎಲ್ಲ ಒಟ್ಟು ಎಲ್ಲ ನೀರೆಲ್ಲ ಸೇರಿಬಿಡ್ತದಲ್ಲ ರೀ ಹತ್ತಿಗೆ, ಹಸಿಯಾಗಿ ಬಿಡ್ತದೆ ಹತ್ತಿ ಅಂತೇಳಿ ಕೇಸಿಂದ ಇವಾಗ ಮನೆ ತೊಳೆಯೋ ತನಕ ಅಂತೇಳಿ ಕೇಸಿಂದ ಹೊರಗೆ ಇಟ್ಬಿಟ್ಟಿದ್ರು. ಅದಕ್ಕೆ ಆಯ್ ನಾವು ಒಯ್ದು ಒಳಗಿಡ್ಬೇಕ್ರಿ ಈಗ. ಇವತ್ತು ನಾಳೆಗೆ ಇಡ್ತೀವಿ ಅಂದಾರ. ಇಷ್ಟು ಬಾಂಡೆ ಇದ್ದೆವು, ಬಾಂಡೆ ತೊಳೆಯಕತ್ತಿದ. ನಾನು ಮೊಬೈಲ್ ಇಟ್ಟು ವಿಡಿಯೋ ಮಾಡುವಂಥ ಸ್ಟ್ಯಾಂಡ್ ಅಂತೂ ಒಂದು ಸ್ವಲ್ಪ ಫಸ್ಟ್ ನನ್ನ ಚಾನಲ್ ಮಾಡಿದಾಗ ಆ ಸ್ಟ್ಯಾಂಡ್ ತೊಗೊಂಡು ತೊಗೊಂಡಿದ್ರು ನಾನು. ನಾನು ಚಾನಲ್ ಅಂದ್ರೂ ಮತ್ತು ಒಂದು ಪೂರ್ತಿ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಟೈಮ್ ಆಗೋ ತನಕ ನಾನು ಆ ಸ್ಟ್ಯಾಂಡೇ ತೊಗೊಂಡಿದ್ದಿಲ್ಲ. ಹಂಗೆ ಹುಡುಗರಲ್ಲಿ ನಾನಲ್ಲಿ ಹಂಗೆ ಹಿಡಿದು ಮಾಡ್ತಿದ್ವಿ. ಆಮೇಲೆ ಒಂದು ಪೈಲೆ ಒಂದು ಸ್ಟ್ಯಾಂಡ್ ತೊಗೊಂಡಿದ್ರಿ. ಆ ಸ್ಟ್ಯಾಂಡ್ ಅಂತೂ ಸ್ಮಾ ಚೆಂದಾಗಿತ್ತು. ಆದ್ರೆ ಅದಕ್ಕೆ ಒಂದು ಮ್ಯಾಲಿಂದೊಂದು ಉಕ್ಕು ಬಂದಿದ್ದಿಲ್ಲ ರೀ, ಮ್ಯಾಲೆ ಹಾಕುವಂಥದ್ದು ಒಂದು ಮೊಬೈಲ ಟೈಟಾಗಿ ಹಿಡಿಯೋಂಥ ಉಕ್ಕು ಬಂದಿದ್ದಿಲ್ಲ. ಹಂಗಾಗಿ ಕೇಸಿಂದ ಆನ್ಲೈನ್ ಬುಕ್ ಮಾಡಿದ್ದೆವು ನಾವು. ಇಲ್ಲೆಲ್ಲ ಅಂಗಡಿಯಾಗೆಲ್ಲ ಕೇಳಿದ್ರೆ ಅಂಗಡಿ ಒಳಗೆಲ್ಲ ಏನು ಜಾಸ್ತಿ ಸಿಗಂಗಿಲ್ಲ ಅಂತ ಹೇಳಿದಾರೆ. ಅದು ಸಿಗದೆ ಸಿಗಲ್ಲ ಬೇನೋರು ಎಷ್ಟೋ, ಮತ್ತು ಯಾವ ಅಂಗಡಿಯಾಗ ಇರ್ತೋ ನಮ್ಗೆ ಅಷ್ಟು ಗೊತ್ತಿಲ್ಲ. ಇಲ್ಲಿ ಏನೋ ಗುಲ್ಬರ್ದಾಗ ಸಿಕ್ಕರೆ ಸಿಗ್ಬೋದು, ನಮ್ಗೆ ಹೋಗೋದಾಗಿದ್ದಿಲ್ಲ. ಹಂಗಾಗಿ ಕೇಸಿಂದ ಮೊಬೈಲ್ದಾಗೆ ಬುಕ್ ಮಾಡಿಬಿಟ್ಟಿದ್ರು ಆನ್ಲೈನ್ದಾಗ. ಅದು ಬರ ಮೋ ಸ್ಟ್ಯಾಂಡ್ ಎಲ್ಲ ಸರಿಯಾಗಿ ಬಂದಿತ್ತು ರೀ. ಅದರ ಮ್ಯಾಲಿಂದೊಂದು ರಿಂಗ್ ಸ ಇದು ಸ್ಪಿಂಗರ್ ಬಂದಿಲ್ಲ ಅಂತ ಅದೇನೋ ಮೊಬೈಲ್ ಇಡೋದು ಬಂದಿದ್ದಿಲ್ಲ ಅದು ಪಿನ್. ಹಂಗಾಗಿ ಕೇಸಿಂದ ಅದು ಮತ್ತೆ ರಿಪೀಟ ಅವ್ರದ್ದು ಅವರಿಗೆ ಕೊಟ್ಟೆವು. ಮತ್ತೊಂದು ಬುಕ್ ಮಾಡಿದ್ರೆ ಅದೊಂದು ಸ್ವಲ್ಪ ಸ್ಟ್ಯಾಂಡ ಭಾಳಷ್ಟು ಸಾದಾ ಬಂದಿತ್ತು ರೀ. ಅದು ಏನೋ ಒಂದು ಎರಡು ಸ ಮೂರು ಸಲ ಒಂದು ಸ್ವಲ್ಪ ಬಿದ್ದುಬಿಟ್ಟಿತ್ತು. ಹಂಗಾಗಿ ಕೇಸಿಂದ ನಾನು ಆ ಪೈಲ್ಯದ ಮೊಬೈಲ್ ಇಟ್ಟಾದ್ರೆ ಹೆಂಗೋ ಅಲ್ಲಿ ಮಾಡ್ತಿದ್ದೆ. ಆದ್ರೆ ಇವಾಗ ಹೊಸ ಮೊಬೈಲ್ ತೊಗೊಂಡ ಮೇಲಂತೂ ಅದ್ರ ಮ್ಯಾಲೆ ಇಟ್ಟು ವಿಡಿಯೋ ಮಾಡಲಿಕ್ಕೆ ಭಯ ಬರ್ತದೆ ರೀ. ಯಾಕೆಂದರೆ ಒಂದು ಸ್ವಲ್ಪ ಜರ್ದು ಬಿತ್ತಂದ್ರೆ ಆಯ್ತು, ಆ ಮೊಬೈಲ್ ಎಲ್ಲಿ ಬಿದ್ದು ಮತ್ತು ವಿಡಿಯೋ ಒಂದು ಸ್ವಲ್ಪ ಕ್ಲಿಯರ್ ಬರಲಿ ಅಂದ್ರಂತೂ ಇದು ಆಗಾಬಿಡುತ್ತಲ್ಲ ರೀ. ಹಂಗಾಗಿ ಕೇಸಿಂದ ಎಲ್ಲಾರು ಗೀಚ್ ಬಿದ್ದು ಬಿಡ್ತಾ ಅಂತೇಳಿ ಜಾಸ್ತಿ ನಾನು ಆ ಸ್ಟ್ಯಾಂಡ್ ಮೇಲೆ ಇಟ್ಟು ವಿಡಿಯೋ ಮಾಡಂಗಿಲ್ಲ ರೀ. ಹಿಂಗೆ ಹುಡುಗರದ ಇದ್ರೆ ಹಿಡಿತಾರೆ. ಆ ಒಂದು ಸ್ಟ್ಯಾಂಡ ನೋಡ್ರಿ ಬುಕ್ ಮಾಡ್ಬೇಕು ತೊಗೋಬೇಕಲ್ಲಗತ್ತೀನಿ. ಇನ್ನೇನು ಈಗೇನು ತೊಗೊಳೋದಂತ ಕೇಸಿಂದ ಬಿಟ್ಬಿಟ್ಟಿದ್ದ. ಆಮೇಲೆ ಸೊಕಾಸ್ ನೋಡಿ ಮತ್ತು ಅಂಕ ತಕ್ಕ ಅದೇ ಸ್ಟ್ಯಾಂಡ್ ಮೇಲೆ ಮಾಡತ್ತಿದ್ರೆ ಅಷ್ಟೇ ತಳ್ಯಾಕೆ ಅದರ ಜಾಸ್ತಿ ಎತ್ರಿಗೆ ಇಟ್ಟು ವಿಡಿಯೋ ಮಾಡೋಕ್ಕೆ ಬರೋಂಗಿಲ್ಲ. ಹುಡುಗರಿದ್ರಂತೂ ಈ ಥರ ಸ್ಟ್ಯಾಂಡ್ ಅದು ಏನೂ ಹತ್ತಂಗಿಲ್ಲ ರೀ ವಿಡಿಯೋ ಮಾಡಬೇಕಾದ್ರೆ. ಅವ್ರು ಏನೋ ಒಂದು ಸ್ವಲ್ಪ ಸಾಲಿಗೆ ಅದು ಹೋಗಿದ್ರಂದ್ರೆ ಇಷ್ಟೇ ವಿಡಿಯೋ ಮಾಡ್ಲಿಕ್ಕೆ ಅದು ಸ್ಟ್ಯಾಂಡ್ ಹತ್ತದ. ನಮ್ಮ ಚೆನ್ನು ಅಂತೂ ಅದೊಂದು ಗೊಂಬೆ ತೊಗೊಂಡು ಆಟ ಆಡಕತ್ತಿದಳ್ರಿ. ಅವರಂತೂ ಇನ್ನೂ ಬಂದಿಲ್ಲ ರೀ ಸಾಲಿಗೆ ಹೋದವರು. ಇಷ್ಟು ಬಟ್ಟೆ ಉಳ್ದಿವ್ರು ನಾನು ಮುಂಜಾನೆ ಇಷ್ಟು ಬಟ್ಟೆ ಎಲ್ಲ ತೊಳೆದು ಒಗ್ದು ಹಾಕಿಬಿಟ್ಟಿದ್ದೆ. ಆದರೂ ಮುತ್ಯಾನು ಇನ್ನೊಂದಿಷ್ಟು ಬಟ್ಟೆ ಉಳ್ದಿವು, ಎಲ್ಲ ಹೊಸ ಹೊಸ ದೋತ್ರಗಳೆಲ್ಲ ಆಟೆ ಕುಂತಿದ್ವು. ಅದಕ್ಕಾಗಿ ಒಂದು ಸಲ ಒಂದು ಸಲ ಒಗೆದು ಕೇಸಿಂದ ಮತ್ತು ತೆಗೆದಿಡ್ಲಕ್ಕೆ ಬರ್ತಂತ ಕೇಸಿಂದ ಹೊಸ ಬಟ್ಟೆ ಒಯ್ಯಕತ್ತಿದ.
ಇಷ್ಟೊತ್ತು ಅಂತೂ ಅದಿಷ್ಟು ಬಾಂಡಿ ತೊಳೆದು ಬಿಟ್ರಿ. ಬಾಂಡಿ ಅಂತೂ ಜಾಸ್ತಿ ಕುಂತೇವು ಮುಂಜಾನೆ ಅಡುಗೆ ಆದ್ಮೇಲೆ ಬಾಂಡಿ ತೊಳಿಬೇಕಾದ್ರೆ ಅಂತೂ ಆಲೇ ಇಲ್ಲ. ಆ ಲೈಟ್ ಬೇರೆ ಸರಿಯಾಗಿರಂಗಿಲ್ಲ ಅಲ್ರಿ. ಹಂಗಾಗಿ ಕೇಸಿಂದ ಮೊದ್ಲಿಗೆ ಹಿಟ್ಟು ಇರ್ಬೇಕು ಮನ್ಯಾಗ, ಬೀಸ್ಕೊಂಬರೋದೊಂದು ಟೆನ್ಷನ್ ಮೊದಲು. ಅದಕ್ಕಾಗಿ ಫಸ್ಟ್ ಬೀಸ್ಕೊಂಬಂದ್ಮೇಲೆ ಹಿಂದ್ಗಡೆ ಎಲ್ಲ ಕೆಲಸ ಮಾಡತ್ರಿತ್ತು ಅಂತೇಳಿ ಕೇಸಿಂದ ಇಟ್ಟಿದ್ರಿ.
ಅದಕ್ಕಾಗಿ ಫಸ್ಟ್ ಹೋಗಿ ನಾನು ಬೀಸ್ಕೊಂಬಂದು
ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎರಡು ಹಿಟ್ಟು ಕಲಸಾಗಿದ್ವು. ಹಂಗಾಗಿ ಕೇಸಿಂದ ಬಿಸ್ಕೊಂಬಂದಿಟ್ಟ. ಆಮೇಲೆ ಇದಿಷ್ಟ ಬಟ್ಟೆ ಒಗಿಬೇಕಾದ್ರಂತೂ ಮತ್ತೆ ಸಂಜೆ ಕಡೆ ಒಗೆದ್ರಾಯ್ತು ಅಂತ ಹೇಳ್ಕೇಸಿಂದ ಬಿಟ್ಟಿದ್ದ. ಇವೇನು ಹೊಸ ಹೊಸ ಬಟ್ಟೆಗಳಿದ್ದೇವೆ ರೀ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ಶಾಂಪು ಹಾಕೇಸಿಂದ ನಿರ್ಮಾದಾಗ ಹಾಕಿದ್ದಿಲ್ಲ ನಾನು. ಹೊಸ ಹೊಸ ಬಟ್ಟೆಗಳನ್ನ ಜಾಸ್ತಿ ನಿರ್ಮಾದಾಗ ಹಾಕಂಗಿಲ್ಲ. ಶಾ ಒಂದು ಇಷ್ಟು ಶಾಂಪು ಹಾಕಿಬಿಟ್ರೆ ಐತೆ ಎಲ್ಲ ಕ್ಲೀನಾಗಿ ಬಿಡ್ತಾವೆ ರೀ. ಇವು ಯಾವ್ಯಾವ ಬಟ್ಟೆಗಳೆಲ್ಲ ತೆಗೆದಿಡೋದು ಅವೆಲ್ಲ ಸ್ವಚ್ಛಾಗಿ ಒಗೆದಿಟ್ಟಿದ್ದೆ. ಇವಾಗ ಸಂಜೆಗೇನೋ ಇಷ್ಟ ಮೊದಲು ಒಣಕಿದ್ದ ಬಟ್ಟೆ ಎಲ್ಲ ತೆಗೆದು ಬಿಟ್ಟು ಕೇಸಿಂದ ಇನ್ನು ಸಂಜೆಗಂತೂ ಅಡುಗೆ ಮಾಡ್ಬೇಕು ರೀ. ಏನು ಇವತ್ತು ರೊಟ್ಟಿ ಚಪಾತಿ ಜಾಸ್ತಿ ಇದ್ದವು. ಈ ಥರ ಎಕ್ಸ್ಟ್ರಾ ರೊಟ್ಟಿ ಎಕ್ಸ್ಟ್ರಾ ಚಪಾತಿ ಮಾಡಿರ್ತೇವಲ್ಲ ರೀ ನಾವು, ಯಾಕಂದ್ರೆ ರೊಟ್ಟಿ ಅಂತೂ ಜಾಸ್ತಿ ಮಾಡಿರ್ತೀನಿ ನಾನು. ಮಾಡಬೇಕಾದ್ರೂ ಒಂದು ಸ್ವಲ್ಪ ಜಾಸ್ತಿ ಆಗಿಬಿಡ್ತಾರೋ ಎಷ್ಟು ಕಾಟ ಅಂತೂ ಇರಂಗಿಲ್ಲ ಅಲ್ರಿ ಕೈಯಾಗ ಇಷ್ಟೇ ಬೇಕಂತೇಳಿ. ಯಾಕಂದ್ರೆ ಡೈಲಿ ಅಂತೂ ಹೊಲಕ್ಕೆ ಹೋಗ್ಬೇಕು, ಬುತ್ತಿ ಕಟ್ಕೊಂಡು ಹೊಲಕ್ಕೆ, ಮತ್ತು ಹುಡುಗರೆಲ್ಲ ಟಿಫನ್ ಕಟ್ಕೊಂಡು ಹೋಗೋದು. ಹಂಗಾಗಿ ಕೇಸಿಂದ ರೊಟ್ಟಿ ಮಾಡೋ ಟೈಮಿಗೆ ಜಾಸ್ತಿ ಮಾಡ್ದ್ನಂದ್ರೆ ದಿನ ಇಷ್ಟೇ ಇಷ್ಟು ಚ ರೊಟ್ಟಿ ಚಪಾತಿ ಜಾಸ್ತಿ ಉಳ್ದೇ ಬಿಡ್ತಾವೆ ಮುಂಜಾನೆ ಅಥವಾ ಸಂಜೆಗೆ. ಸಂಜೆಗಂತೂ ಕಂಪಲ್ಸರಿಯಾಗಿ ಚಪಾತಿ ಮಾಡಿದ್ರಂತೂ ಒಂದಿಷ್ಟು ಉಳ್ದೇ ಉಳಿತಾವೆ. ಹಂಗಾಗಿ ಕೇಸಿಂದ ಎರಡು ಟೈಮ ರೊಟ್ಟಿ ಚಪಾತಿ ಎರಡು ಮಾಡಿದ ಕಲಾಗಾಗಿ ಈಗ ಖಡಕ್ ರೊಟ್ಟಿಯಲ್ಲಿ ಖಡಕ್ ಚಪಾತಿಯಲ್ಲಿ ಯಾರೂ ಈ ಥರ ಉಣಂಗಿಲ್ಲ ರೀ. ನಾನು ಅದಕ್ಕಾಗಿ ಕೇಸಿಂದ ನಾನು ಇವತ್ತು ರೊಟ್ಟಿ ಮತ್ತು ಚಪಾತಿ ಎಕ್ಸ್ಟ್ರಾ ಜಾಸ್ತಿ ಉಳ್ದೆವು. ಅದಕ್ಕಾಗಿ ಅವೆರಡು ರೊಟ್ಟಿ ಚಪಾತಿ ರೊಟ್ಟಿ ಚಪಾತಿ ಎರಡು ಕೂಡಿ ರೊಟ್ಟಿ ಮುರಿ ಮಾಡಿದ್ರೈತೆ ಅಂತೇಳಿ ಕೇಸಿಂದ ಅಂದ್ಕೊಂಡೇನಿ ಸಂಜೆಗೊಂದು ಊಟ. ಯಾಕಂದ್ರೆ ಬಿಸಿ ಬಿಸಿದು ನಮ್ಮ ಜಟ್ಟು ಅಂತೂ ಆಟ ಆಡಕತ್ತೀನಿ ರೀ. ಅದೊಂದೇನು ಗಾಡಿ ಇಸ್ಕೊಟ್ಟಾಳ ಅವ್ರ ದೊಡ್ಡವ, ಟ್ಯಾಕ್ಟ್ರ್ ಇಸ್ಕೊಟ್ಟಾಳ ರೀ ಅವ್ರ ದೊಡ್ಡಮ್ಮ. ಅದಕ್ಕೆ ಸಿಕ್ಕೇಸಿಂದ ಟ್ಯಾಕ್ಟ್ರ್ ತೊಗೊಂಡು ಆಡತ್ತೀನಿ. ಇಲ್ಲಿ ನೋಡ್ರಿ ನಮ್ಮ ಚಿನ್ನಮ್ಮಕ್ಕ ಅದಿಟ್ಟು ಕಸ ಹೊಡೆಯುವ, ನಾನು ಅದಿಟ್ಟು ಕಸ ಹೊಡ್ಲಿಕ್ಕೆ ನಿಂತಿದ್ದಳು. ನಾನು ಹೊರಗಿಂದೆಲ್ಲ ಅಂತೂ ಕಸ ಎಲ್ಲ ಹೊಡೆದ ಕ್ಲೀನ್ ಮಾಡಿಬಿಟ್ಟಿದ್ರಿ. ಆದ್ರೆ ಈ ಕುರಿ ಒಂದು ಕಟ್ಟಕತ್ತಲ್ರಿ ಇಲ್ಲಿ. ಅದು ಕುರಿ ಇಷ್ಟು ದಿನ ಕೈಕುಯ್ಲಿ ಹೋತಿತ್ತು ರೀ. ಹಾಂ, ಇವಾಗಂತೂ ಕೈಕುಯ್ಲಿ ಹೋಲತ್ತಿಲ್ಲ, ಮನೆಗೆ ಇತ್ತು. ಯಾಕಂದ್ರೆ ಅದಕ್ಕೊಂದು ಸ್ವಲ್ಪ ನಡೆದಾಗಲಾಗಿತ್ತು, ಹಂಗಾಗಿ ಕೇಸಿಂದ ಮನೆಗೆ ಕಟ್ಬಿಟ್ಟಿದ್ರು.
ಬಂದ.
ಅದಿಷ್ಟ ಕಸ ಹೊಡೆದು ಹೊಡ್ಬೇಕು.
ಏನ?
ಇವಾಗ ಸಂಜೆ ಟೈಮ್ ರಿಪೀಟ್ ನೋಡ್ಬೇಕಂದ್ರೆ ಅಂತೂ ಏಳುವರೆ ಆಯ್ತು ರೀ.
ಹಾ.
ಈಗ ಇಷ್ಟು ಎಲ್ಲ ಮಾಡ್ಕೊಂಬರ್ತಕ್ಕ ಟೈಮ್ ಏಳುವರೆ ಆಗೋಯ್ತು.
ಯಾವಾಗ ಪ್ಯಾಕೆಟ್ ಇದ್ದಿರೋದು?
ಅದಕ್ಕೆ ಈಗ ಬಂದಿದ್ರು ಅವರು, ಹೊಲಕ್ಕೆ ಹೋಗಿ ಬಂದರು.
ಆಗ್ಯದ ಮಗನ ಅದು.
ಅದಕ್ಕೆ ಇದು ಅಂತೂ ರೊಟ್ಟಿ ಮುರಿ ಅಂತೂ ಜಾಸ್ತಿ ಒಂದು ಸ್ವಲ್ಪ ದೌಡ್ ಮಾಡಿಟ್ರಂತೂ ಎಲ್ಲ ತಣ್ಣಗಾಗಿ ಬಿಡುತ್ತಲ್ಲ ರೀ. ಹಂಗಾಗಿ ಕೇಸಿಂದ ನಾನು ಒಂದಿಷ್ಟು ಮೊಸರು ತರಿಸಿ, ಮೊಸರು ಇತ್ತು ರೀ ಜಾಸ್ತಿ, ಒಂದು ಇದ್ರಷ್ಟು ಮೊಸರು ಇತ್ತು. ಹಂಗಾಗಿ ಕೇಸಿಂದ ಮೊಸರಿನಾಗಂತೂ ಭಾಳ ಚೆಂದಾಗಿರುತ್ತೆ ರೊಟ್ಟಿ ಮುರಿ. ಅದಕ್ಕಾಗಿ ಮೊಸರಿದ್ರೆ ರೊಟ್ಟಿ ಮುರಿ ಮಾಡ್ತೀನಿ ರೀ ನಾನು. ಮೊಸರು ಇದ್ದಿದ್ದಿಲ್ಲ ಅಂದ್ರೆ ಅಂತೂ ಈ ಥರ ರೊಟ್ಟಿ ಮುರಿ ಅಂತೂ ಒಟ್ಟು ಮಾಡೋಂಗಿಲ್ಲ. ಅದು ಅದಕ್ಕಾಗಿ ಮೊಸರದ ಅಂತೇಳಿ ಕೇಸಿಂದ ರೊಟ್ಟಿ ಮುರಿ ಇವತ್ತು ಮಾಡತ್ತಿದ್ದೆ ನಾನು. ಉಳ್ಳಾಗಡ್ಡಿ ಮತ್ತು ಈರುಳ್ಳಿ ಹಾಕಿ ಕೇಸಿಂದ ಅದಿಷ್ಟು ಪಾಣೆ ಕೊಟ್ಟಿದ್ರು ಈಗ.
ಪಾಣೆ ಕೊಟ್ಬಿಟ್ಟು ಒಂದಿಷ್ಟು ಶೇಂಗದ ಕಾಳು ಅಂದ್ರೆ ಹುರಿದಿದ್ದಿಲ್ಲ ರೀ ನಾನು ಇವಕ್ಕೆ. ಹುರಿದಿದ್ದಿಲ್ನು ಕುಟ್ಟಿದಿಲ್ನು, ಕುಟ್ಟಿದ್ರೆ ಒಂದು ಸ್ವಲ್ಪ ಎಲ್ಲ ಭಾಳಷ್ಟು ಸಣ್ಣ ಬಿಡುತ್ತಲ್ಲ ರೀ. ಹಂಗಾಗಿ ಕೇಸಿಂದ ಪಳಕ ಮಾಡಿಬಿಟ್ಟಿದ್ರಿ ನಾನು. ಒಂದು ಶೇಂಗದ ಕಾಳಿಗೆ ಎರಡು ಪಳಕ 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 ಪೂರ್ತಿ ಅಷ್ಟು ಎಷ್ಟು ಶೇಂಗದ ಕಾಳವ ಅದಿಷ್ಟು ಶೇಂಗದ ಕಾಳು ಪಳಕ ಮಾಡಿಬಿಟ್ಟಿದ್ದೆ. ಹುರಿದಿದ್ದಂದ್ರೆ ಏನ ಹಂಗೆ ಹಾಕ್ತಾರೆ ನಡೀತೈತು, ಹುರಿದಿದ್ದಿಲ್ಲಲ್ಲ. ಹಂಗಾಗಿ ಕೇಸಿಂದ ಆ ಪಾಣೆದಾಗೆ ಒಂದು ಸ್ವಲ್ಪ ಎಣ್ಣೆಗೆ ಕಡಾಕಾಲೆ ಅಂತೇಳಿ ಕೇಸಿಂದ ಇವಾಗ ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡತ್ತಿದ್ದಾರೆ ಅದಿಷ್ಟು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಒಂದಿಷ್ಟು ಮಸಾಲೆ ಖಾರ ಹಾಕ್ಬೇಕು ರೀ. ಮಸಾಲೆ ಖಾರ ಯಾರು ವಾಪರಸ್ತಾರೋ ವಾಪರಸಂಗಿಲ್ಲ ಗೊತ್ತಿಲ್ಲ. ನಾನಂತಕ್ಕಂತೂ ಪ್ರತಿಯೊಂದಕ್ಕೆ ಎಲ್ಲದಕ್ಕೂ ಮಸಾಲೆ ಖಾರನೇ ವಾಪರಸ್ತೀನಿ. ಇದು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಾಕತ್ತೀನಿ ಅಂದ್ರೆ ಭೀನು ಮ್ಯಾಲೆ ಒಂದು ಸ್ವಲ್ಪ ಮಸಾಲೆ ಖಾರ ಉದುರಿಸಿದ್ರೆ ಸರಿಯಾಗಿರ್ತದೆ. ಅದಕ್ಕಾಗಿ ಒಂದಿಷ್ಟು ಮಸಾಲೆ ಖಾರ ಉದುರಿಸಿದ್ದೀನಿ. ಇದ್ರಾಗ ರೊಟ್ಟಿ ಚಪಾತಿ ಎರಡೂ ಮಿಕ್ಸ್ ಮಾಡಿದ್ರೆ ನಾನು. ಬರೀ ರೊಟ್ಟಿ ಆದ್ರೂ ಅಷ್ಟೇನು ಸರಿಯಾಗಿ ಆಗಂಗಿಲ್ಲ. ಅದಕ್ಕಾಗಿ ರೊಟ್ಟಿ ಚಪಾತಿ ಎರಡು ಸಣ್ಣಾಗಿ ಮಿಕ್ಸ್ ಮಾಡಿ ಕೇಸಿಂದ ಇಟ್ಟಿದ್ದ. ಇವಾಗ ಫಾಣೆ ಹೊಡೆದ. ಶೇಂಗದ ಕಾಳಂತೂ ಚೆಂದಾಗಿ ಕುದ್ಬಿಟ್ಟಿವ್ರಿ, ಹುರಿಯೋದೇನು ಹತ್ತಲೇ ಬೇಡದು ಆ ಥರ ಕುದ್ಬಿಟ್ಟವು. ಮತ್ತು ನೀರಾಗ ಕುದಿಸ್ರಂತೂ ಒಂದು ಸ್ವಲ್ಪ ಶೇಂಗದ ಕಾಳೆಲ್ಲ ಹಸಿ ಹಸಿ ಹುರಿದಂಗೆ ಆಗಂಗಿಲ್ಲ ಅಲ್ರಿ. ಅದಕ್ಕಾಗಿ ಬಿಸಿ ಎಣ್ಣೆಗೆ ಪೂರ್ತಿ ಕಡಾಕ್ ಆಗತ್ತಾಗ ಕಾಯಿಸ್ಬಿಟ್ಟಿದ್ದು ನಾನು. ಅದಕ್ಕೆ ಇವಾಗ ಒಂದ್ಸಲ ಇಷ್ಟು ಖಾರನೂ ಹಾಕ್ಕೊಂಡ್ಬಿಟ್ಟಿದ್ರು ನಾನು. ಹಚ್ಚ ಖಾರದ ಪುಡಿ ಏನು ಹಾಕಿದ್ರೆ ಅಷ್ಟು ಸರಿಯಾಗಿ ಆಗಿ ಆಗಂಗಿಲ್ಲ ಅದು. ಅದಕ್ಕಾಗಿ ನಾನು ಮಸಾಲೆ ಖಾರನೇ ಹಾಕಿಬಿಟ್ಟಿದ್ದೆ ಅದಕ್ಕೆ. ಆ ಮಸಾಲೆ ಖಾರ ಹಾಕಿಸಿಂದ ಇವಾಗ ನೀರು ಬೆರೆಸಿಬಿಟ್ಟಿದ್ರಿ. ನೀರು ಬೆರೆಸಿದ ಮೇಲೆ ಹೆಸ್ರು ಬಂತು. ಕುದಿ ಕುದಿ ನೀರಾಗ ಇದಿಷ್ಟು ರೊಟ್ಟಿ ಮುರಿ ಹಾಕಿ ಮಿಕ್ಸ್ ಮಾಡಾಕತ್ತೀನಿ ರೀ. ಜಾಸ್ತಿ ಏನು ಕುದ್ಸ್ ಹಾಕಿ ಹಾಕೋದ್ರಾಗ ಮೆತ್ತಗಾಗಿ ಬಿಡ್ತಾರೆ ಅದು ರೊಟ್ಟಿ ಅಂತ. ಚಪಾತಿ ಏನು ನಡಿಬೋದು, ಒಂದು ಸ್ವಲ್ಪ ಬಿಸಿ ಮಾಡಿದ್ರೂ ಚಪಾತಿಗೆ ಏನಾಗಂಗಿಲ್ಲ. ಅದಕ್ಕಾಗಿ ಎರಡು ಹಾಕಿಸಿಂದ ಬಿಸಿ ಮಾಡತ್ತಿದ್ದ. ಇವಾಗ ಇಲ್ಲಿಷ್ಟು ಹಾಲು ಕಾಯಕ್ಕೆ ಇಟ್ಟಿದ್ರು ನಾನು. ಹಾಲು ಒಂದು ಸ್ವಲ್ಪ ಮಿಕ್ಸ್ ಮಾಡಾಕತ್ತಿದ್ರಿ, ಯಾಕೆಂದರೆ ಹೆಪ್ಪಾಕ್ಬೇಕಂತೇಳಿ ಕೇಸಿಂದ. ಆ ಮೊಸರು ಹಾಕ್ಬೇಕಂದ್ರಂತೂ ಒಂದು ಸ್ವಲ್ಪ ಜಾಸ್ತಿ ಗರಂ ಆಗ್ಯವ್ರು ಅವು ಸುಡ್ಲಾಕತ್ತಿದ್ವು. ಹೆಪ್ಪಾಕ್ಬೇಕಂದ್ರಂತೂ ಗರಂ ಆಗ್ಯಾವ ಅಂತ ಕೇಸಿಂದ ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೇಸಿಂದ ಇಟ್ಟಿದ್ದ. ಇವಾಗ ನೋಡ್ರಿ, ಇವತ್ತು ರೊಟ್ಟಿ ಮುರಿ ಅಂತೂ ಚಪಾತಿ ರೊಟ್ಟಿ ಮುರಿ ಎರಡು ಮಿಕ್ಸ್, ಚಪಾತಿ ರೊಟ್ಟಿ ಎರಡು ಮಿಕ್ಸ್ ಮಾಡಿ ರೊಟ್ಟಿ ಮುರಿ ಮಾಡಿದ್ದ. ಇವಾಗ ಎಲ್ಲರೂ ಅಂತೂ ಊಟ ಮಾಡಾಕತ್ತಾರೆ. ಇವತ್ತಿಂದ ವಿಡಿಯೋ ಅಂತೂ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ.